ಏನಾಗಿದೆ ಅಲ್ಲಿ 1 ಅವರ್ 2 ಅವರ್ ಕಾಯುವಂಥ ಪರಿಸ್ಥಿತಿ ನಮ್ಮನ್ನು ತಗೊಂಡೋಗಿದ್ರಿ, ಕಾಸು ಕೊಡೋದು ಕೊಟ್ಬಿಟ್ಟು ಅಂಥದ್ದೇನು ರೀ ಹಣೆ ಬರ ಬಿದ್ದೈತೆ ಕಾಸು.
Hi guys, welcome back to my new vlog guys.
Day 3.
Goa series day 2, Goa ದಲ್ಲಿ ಡೇ 2,
ಹೌದು, ದಾಂಡೇಲಿ ಡೇ 1.
Goa ದಲ್ಲಿ ಡೇ 2 ಗೈಸ್. ಇವತ್ತು ಮಾರ್ನಿಂಗ್ ಎಲ್ಲ ಫ್ರೆಶ್ ಅಪ್ ಆಗಿ ನೈಟು ಬೋಟಿಂದ ಬಂದು ಫುಲ್ಲು
ಏನಿಲ್ಲ, ಮೊನ್ನೆದೇ ಒಣಗಿಸ್ದೆಲ್ಲ ಇರೋ ಬಟ್ಟೆ ಹಾಕೊಂಡು Goa ಗೆ ಹೋಗ್ತಾ ಇದ್ವಿ.
ಒಂದು ಸೆಕೆಂಡ್ ಇರಮ್ಮ. ನೈಟು ಬೋಟಿಂದ ಬಂದು ಫುಲ್ಲು ಟಯರ್ಡ್ ಆಗಿಬಿಟ್ಟು ಗೈಸ್, ಲೇಟ್ ನೈಟ್ ಆಗಿಬಿಟ್ಟಿತ್ತು. ಸೊ ಹೆವಿ ಟಯರ್ಡಾಗಿ ಜಾಸ್ತಿ ವೀಡಿಯೋ ಏನು ಮಾಡೋಕ್ಕಾಗಿಲ್ಲ, ಮಲ್ಕೊಂಬಿಟ್ಟಿದ್ವಿ.
ಎಣ್ಣೆ ಹೊಡೆಯೋದು ಓಕೆ ಕಣೆ, ನಾವೇನು ಮಾಡಿರ್ಲಿಲ್ಲ, ಒಳ್ಳೆ ಊಟ ಇರ್ಲಿಲ್ಲ,
ಸೊ ಫ್ರೆಶ್ ಅಪ್ ಆಗಿ ಇವಾಗ beach side going guys.
ಅಂತ ಏನಿರ್ಲಿಲ್ಲ.
Come come let's go guys. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಬನ್ನಿ let's go.
ಈಗ Goa ಗಾಯ್ಸ್, ಇವಾಗ Goa ದಲ್ಲಿ ಯಾವುದೋ ಒಂದು ಹೋಟ್ಲಿಗೆ ಬಂದಿದ್ದೀವಿ.
ಜೋರಾಗಿ ಮಾತಾಡಬೇಕು, ಸೌಂಡ್ ಬರಲ್ಲ.
ಇಲ್ಲಿ ನಾವು ಫಾರಿನರ್ಸ್ ಥರ ಬೆಳಗ್ಗೆ ಟಿಫನ್ಗೆ ಏನಿದು ಬ್ರೆಡ್ ಆಮ್ಲೆಟು ಮ್ಯಾಗಿ ತಿಂತಾ ಇದ್ದೀವಿ. We are foreigners. ನಾವು ನಮ್ಮೂರಲ್ಲೇ ಇದ್ದಿದ್ದಿದ್ರೆ ಇಡ್ಲಿನೋ ಚಟ್ನಿನೋ ದೋಸೆನೋ ಅವಲಕ್ಕಿನೋ ತಿನ್ಬೋದಿತ್ತು. ದುರ್ವಿಧಿ, ಏನು ಮಾಡೋಕ್ಕಾಗಲ್ಲ. ಬ್ರೆಡ್ಡು ಆಮ್ಲೆಟಲ್ಲೇ ತಿನ್ಕೊಂಡು ಜೀವನ ಸಾಧಿಸ್ತಾ ಇದ್ದೀವಿ. ಎಲ್ಲರೂ ಹಾಯ್ ಹೇಳಿ ಒಂದ್ಸಲ ಅಷ್ಟೇ ಗೈಸ್.
ಅಲ್ಲಿ ನೋಡು, ಪರ್ಷಿಯನ್ ಕ್ಯಾಟ್.
ಪರ್ಷಿಯನ್ ಕ್ಯಾಟ್ ಇಲ್ಲ ಇದು, ಮಾಮೂಲಿ ಕ್ಯಾಟೇ ಇದು. ಓಯ್ ಮ್ಯಾವ್. ಏನ್ ತರ್ಲಿಲ್ಲ, ಹೊಟ್ಟೆ ತುಂಬಿಸ್ಕೊಳಕ್ ತಿನ್ನೋದಷ್ಟೇ ಕಾಸಿದೆ.
ಗೈಸ್, ಬೆಂಗಳೂರಲ್ಲಿ ಆಮ್ಲೆಟ್ನೇ ಮಿಕ್ಸ್ ಮಾಡಿ ರೋಸ್ಟ್ ಮಾಡ್ತಾರೆ. ನಮ್ಮ Goa ದಲ್ಲಿ ಆಮ್ಲೆಟೇ ಬೇರೆ, ಬ್ರೆಡ್ಡೇ ಬೇರೆ, ನಾವೇ ಮಿಕ್ಸ್ ಮಾಡ್ಕೊಬೇಕು.
ಅದೇ ಬೇರೆ, ಇದೇ ಬೇರೆ, ನಾವೇ ಮಿಕ್ಸ್ ಮಾಡ್ಕೋಬೇಕು. ತಿನ್ನೋದಿದ್ರೆ ತಿನ್ನು, ಇಲ್ಲಾಂದ್ರೆ ಬಿಟ್ಟು ಪ್ರೀ ಪ್ಲಾನ್ ಮಾಡ್ಕೊಂಡು
ಅಷ್ಟೇ.
ಅಮ್ಮ, ನಾನು ಸ್ಟಡಿ ಅಂತ
ಸಿದ್ದಮ್ಮಮ್ಮ
ಸುಮ್ಮನೆ ಇರಮ್ಮ.
ಬರೋದೇ ಇಲ್ಲ ಆಕ್ಚುಲಿ. ಇದು
ಎತ್ಕೊಂಡು ಹೋಗು ಸಿದ್ದಮ್ಮಮ್ಮ.
ಗೈಸ್, ನಮ್ಮ ಮುಂದೆ ಇರೋದು ಬಾಗಾ ಬೀಚ್ ಗೈಸ್. ನೈಟ್ ಬಂದಿದ್ವಿ, ನೈಟ್ ವ್ಯೂ ಹೆಂಗಿತ್ತು, ಮಾರ್ನಿಂಗ್ ವ್ಯೂ ಹೆಂಗಿದೆ ನೋಡಿ ನೀವೇ.
ಇವ್ರು ನನ್ನ ಎತ್ಕೊಂಡು ಹೋಗ್ತಾರೆ.
ನೈಟು ಮಸ್ತಾಗಿತ್ತು ಗೈಸ್. ನೈಟ್ ಒಂಥರ ಬೇರೆ, ಏಯ್ ನೈಟ್ ಒಂದು ಯಾವುದೋ ಬೇರೆ ಇದಕ್ಕೆ ಬಂದಿದ್ದೀವಿ ಅನ್ನೋ ಥರ ಫೀಲ್ ಇತ್ತು.
ಸಿದ್ದಮ್ಮಮ್ಮ ಎತ್ಕೊಂಡು
ಮಾರ್ನಿಂಗು ಚೆನ್ನಾಗಿದೆ, ಬಟ್ ಲೈಟಿಂಗ್ಸ್ ಎಲ್ಲ ಏನಿಲ್ಲ ಗೈಸ್. ಮೇನ್ಲಿ Goa ದಲ್ಲಿ ಬ್ರೆಡ್ಡು ಆಮ್ಲೆಟು ತಿನ್ನೋ ದುಡ್ಡಲ್ಲಿ, ಬ್ರೆಡ್ ಆಮ್ಲೆಟು ತಿನ್ನೋ ದುಡ್ಡಲ್ಲಿ ಬೆಂಗಳೂರಲ್ಲಿ ಲಕ್ಸುರಿ ಊಟ ಮಾಡ್ಬೋದು ಗೈಸ್.
ಊಟನೇ ಚೆನ್ನಾಗಿಲ್ಲ,
ಅದಕ್ಕೆ ಹೇಳೋದು, Goa ಗೆ ಬಂದಮೇಲೆ ಎಲ್ಲ ಕಾಸ್ಟ್ಲಿ ಫುಡ್ ಆಗಲಿ ಇದಾಗಲಿ.
ಏಮಾರಿಸ್ತಾರೆ ಬೇರೆ.
Goa ಗೆ ಬಂದಮೇಲೆ ಎಲ್ಲ ರೇಟ್ ಜಾಸ್ತಿ ಅನ್ನೋದು.
ಕಾಮನು ಯೋಚನೆ ಮಾಡು, ಕಾಮನು.
ಸೇರೋದೇ.
ಡುಮ್ಮಿ ಹಿಂದೆ ಬರಲೇ.
<laughs>
ಗೈಸ್, ಭಯ ಬಿದ್ಬಿಟ್ಟಿದೀವಿ, ಏನಾಗುತ್ತೋ ಏನೋ ಗೊತ್ತಿಲ್ಲ.
ನಂಗ್ ತಲೆ ಸುತ್ತು, ತಲೆ ಸುತ್ತು.
ಈಗಾಗ್ಲೇ ತಲೆ ಸುತ್ತಂತೆ. ನೋಡೋಣ, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು ಗೈಸ್. ಚಿಕ್ಕ ವಯಸ್ಸಿಂದನೂ ಬಂದಿರ್ಲಿಲ್ಲ, ಇದೇ ಫಸ್ಟು. ನೋಡೋಣ ಹೆಂಗಿರುತ್ತೆ ಏನೋ. ಏನ್ ಡುಮ್ಮಿ, ಭಯ ಆಗ್ತೈತಾ?
ಭಯನಾ? ಅಯ್ಯೋ, ಯಾಕಾರು ಕೊಟ್ನೋ ಟಿಕೆಟ್ ನ, ಯಾಕಾರು ಬಂದ್ನೋ ಅನ್ನೋ.
ಗೈಸ್, ಅಲ್ಲಿ ದಡದಲ್ಲಿ ಇದ್ದಾಗ ಏನಷ್ಟು ಅನ್ಸ್ತಿರ್ಲಿಲ್ಲ, ಬಟ್ ಇಲ್ಲಿ ಮಿಡಲ್ ಬಂದ್ಬಿಟ್ಟಿದೀವಿ ಇವಾಗ. ಇದೆಲ್ಲ ಮಿಡಲ್ ಇದೆ, ಫುಲ್ ಒಂಥರ ಭಯ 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 ಭಯ, ಒಂಥರ ಫುಲ್ ಬಾಡಿ ಶೇಕ್ ತರ ಆಗ್ತಿದೆ. ನೋಡೋಣ ಹೆಂಗಿರುತ್ತೆ ಫೀಲು ಅಂತ.
ಬಾವ ಕೇಳ್ದ ಅಂತ ಹೇಳು, ಮಾರ್ನಮಿಗ್ ತಪ್ಪದೆ ಬರ್ತೀನಿ. ಓಟ್ ಬತ್ತೀಯಾ? ಟಾಟಾ.
ಗುರು, ಎಲ್ಲ ಬಾಯಿಗೆ ಬರ್ತೈತೆ ಗುರು. ಅಪ್ಪ, ಓಯ್ ಗುರು, ಓಯ್ ಓಯ್, ಐಟ್, ಅಯ್ಯಯ್ಯಪ್ಪ.
ಬನ್ನಿ ಮೇಡಮ್.
ಓಟ್ ಬಾ.
ಅಲ್ಲಿ ಮಾಡ್ತಾರಲ್ಲ ವಿಡಿಯೋ. ಭಯಂಕರ ಅಲ್ಲ. ನೀರ್ ಹಿಡಿಯೋ, ಮೀನ್ ಹಿಡಿಯೋರು ಹೆಂಗ್ ಹಿಡಿತಾರ, ಡಬಲ್ ಗುಂಡಿಗೆ ಅವ್ರದೆಲ್ಲ. ನಮ್ಮ ಓಣಿ ನೆಕ್ಸ್ಟ್ ಬರ್ತಾಳೆ ಶಿಫ್ಟ್ ಡ್ಯೂಟಿ.
ಕೋಮಾಗ ಹೋಗ್ಬಿಟ್ಟಿದ್ದೀನಿ ನಾನು.
ಕೋಮಲ್ ಇದೆಯಾ?
ಒಳಗಡೆ ಬೋಟಲ್ಲೇ ಮಲಗಿದ್ದೀಯಲ್ಲ.
ಅಯ್ಯೋ, ಇವತ್ತ ಟ್ರಾವೆಲ್ ಮಾಡ್ಬೇಕು ಕಾರಲ್ಲಿ.
ಆದ್ರೂ ಮೀನು ಹಿಡಿತಾರಲ್ಲ ಟುಮಿ, ಡಬಲ್ ಗುಡ್ಗೆ ಬಿಡು ಅವ್ರಿಗೆಲ್ಲ.
ಅಯ್ಯೋ, ಇವ್ರು ನೋಡಿ ಎಂತ ಜಾಕೆಟ್ ಹಾಕೊಂಡಿಲ್ ನಿಂತಿಲ್ಲ, ಹಿಂಗಿಂಗೆ ಓಡಾಡ್ತಾನೆ ಈ ಮನುಷ್ಯ. ನಾವ್ ಎದುರು ಇದನ್ನ ಹಾಕಿ ಎದುರು ಹೋಯ್ತಿದೀವಿ ನಾವು.
ಇಲ್ಲಿ ಇರ್ತದಲ್ಲ ಎಮರ್ಜೆನ್ಸಿ ಬೇಕಾದ್ರೆ ಹಾಕೊಂಡ್ಬಿಡ್ತಾರೆ.
ಎಲ್ಲ ಅಷ್ಟೆಲ್ಲ ಓಡ್ಬೇಕಲ್ಲ.
ಓಡಿಸ್ತಾರೆ ಅಷ್ಟರಲ್ಲಿ.
ನೀವು ಇನ್ ಕೇಸ್ ಇಲ್ಲಿ ಮುಳುಗ್ಬಿಟ್ರೆ ಈಜ್ಕೊಂಡೆ ಹೋಗ್ಬಿಡ್ತೀರಲ್ಲ, ಹೋಗ್ಬಿಡ್ತಾರ ಅವ್ರು. ಹಾಂ, ಫುಲ್ ಈಜ್ಕೊಂಡು ಹೋಗ್ಬಿಡ್ತಾರೆ.
ಏನ್ ಇಲ್ಲಿಂದ ಅಲ್ಲಿವರೆಗೂ?
ಅವ್ರ ಪ್ರಾಕ್ಟೀಸ್ ಇರುತ್ತಪ್ಪ.
ಸ್ವಲ್ಪ ಸ್ವಲ್ಪ ಈಚ್ಕೊಂಡು ಈಚ್ಕೊಂಡು ಮೇಲೆ ಆಮೇಲೆ ಹಂಗಂಗೆ ಹೋಯ್ತಾರೆ ಅವ್ರು. ಏನು ಟೆಕ್ನಿಕ್ ಗೊತ್ತಿರಲ್ವಾ ಇಷ್ಟು ಕೆಲಸ ಮಾಡ್ತಿರೋರ್ಗೆ?
ಅನ್ಕೊಂಡಿದ್ದೀರ.
ಹಾಂ,
ದುಡ್ಡು ಇಲ್ಲ ಅಂದ್ರೆ Goa ಇಲ್ಲ.
ಏನು ದುಡ್ಡಿಲ್ಲ ಅಂದ್ರೆ ಸರಿ, ಪ್ಯಾಕೇಜ್ ಮಾಡುವಾಗೇನೆ ಇಷ್ಟು ಲಿಮಿಟ್ ಅಂದಮೇಲೆ ಆ ಪ್ಯಾಕೇಜ್ ಆಡಿಸ್ಬೇಕಲ್ಲ.
ದುಡ್ಡಿಲ್ಲ ಅಂದ್ರೆ
ಎಲ್ಲಿ ನನ್ನನ್ನು
ಆ ಪ್ಯಾಕೇಜ್ ಅವರಿಗೆ ಕಮಿಷನ್ ಇರುತ್ತೆ ಸರ್.
ಅಲ್ಲ, ನಮ್ಗೆ ಕರೆಕ್ಟಾಗಿ ಆಡಿಸ್ಲೇ ಇಲ್ಲ, ನಮ್ಗೆ ಬೇಗ ಇಳಿಸ್ಬಿಟ್ರಿ.
ಯಾಕೆ ಆಡಿಸ್ಲಿಲ್ಲ ಸರ್? ನಮ್ಮ ರೌಂಡ್ ಅಂತ ಇರುತ್ತಲ್ಲ, 30-40 second, 30-40 second.
ಇದರಿಂದಾನೇ Goa ಟೂರಿಸ್ಟ್ ಕಮ್ಮಿ ಆಗ್ಬಿಟ್ಟೈತೆ ಒಂದು ಸ್ವಲ್ಪ ಜನ.
ಹಾಂ,
ಬರೀ SCAM SCAM SCAM.
30-40 second
What, ನಾನು ಎಲ್ಲಿದ್ದೀನಿ, ನಾನು ಯಾರು
ಯಾರು ನಾನು? ಬಿಡು ಅಪ್ಪಿ, ಅಪ್ಪ ನನ್ನ ಕೈಲಿ ಆಯ್ತಲ್ಲ, ಹೊಟ್ಟೆ ಎಲ್ಲ ಅರ್ಲ ಮರ್ಲ.
ಇಲ್ಲಿ? ಅದು ಲೂಸ್ ಮಾಡೋ ಬೆಲ್ಟು ಸರಿ ಹೋಯ್ತದೆ.
ಎಲ್ಲ ಕೆರೆಯಿಂದ ಹಿಡ್ಕೊಂಬಂದಂಗ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಬೋಟಲ್ಗೆ ಹೋಗ್ಬೇಕಾಗಿರೋ ರಿಟರ್ನ್ಗೆ ಇಲ್ಲಿ ಪ್ಯಾರಾಚೂಟಿಂಗ್ ಎಲ್ಲ ಇಲ್ಲ ಆದಮೇಲೆ ನೆಕ್ಸ್ಟ್ ಆ ಬೋಟಲ್ಲಿ ನಾವು ರಿಟರ್ನ್ ದಡಕ್ಕೆ ಹೋಗ್ಬೇಕಾಗಿರೋದು.
ಏ, ಅವ್ರು ಇನ್ನೊಬ್ರು ಕರ್ಕೊಂಬಂದು ಇಲ್ಲಿಗೆ ಬಿಡ್ತಾರೆ.
ಏನು ಬ್ರೋ,
इसमें से दोनों कोई जाएगा।
ಧೋನಿ ಏಕೆ ಬರ್ಜಾ.
ಆ ಥರ ವಾತಾವರಣ ಇದೆ. ಬಟ್ ಈ ಜಾಗಕ್ಕೆ ಬಂದಾದ್ಮೇಲೆ Goa ದಲ್ಲಿ ಹೋದಾದ್ಮೇಲೆ ಯಾವ ರೀತಿ ಇರಬೇಕು, ಯಾವ ಥರ ಕಲ್ಚರು, ನಾವು ಯಾವ ರೀತಿ ಹೋದರೆ ಮೈಂಡ್ ಫ್ರೀಯಾಗಿರ್ಬೇಕಾದ್ರೆ ಹೋಗಬೇಕು, ಯಾವ್ದ್ಯಾವ್ದು ಏನು ನಡ್ಕೋಬೇಕು ಅನ್ನೋದನ್ನ ತುಂಬ ವಿಸ್ತಾರವಾಗಿ ತಿಳ್ಕೊಂಡು ಬಂದು ಗೊತ್ತಿರೋರ ಜೊತೆ ಮಾಹಿತಿ ಹಂಚ್ಕೊಂಡು ಎಲ್ಲ ಎಂಜಾಯ್ ಮಾಡಬೇಕಾಗ್ತದೆ. ತುಂಬ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಯಾವುದನ್ನು ಕೆಟ್ಟದಂತಲೇ ತೊಗೋಬಾರ್ದು, ತುಂಬ ಒಳ್ಳೇದಂತ ತಿಳ್ಕೊಬಾರ್ದು. ನಾವು ಯಾವುದ್ರ ಮೇಲೆ ನಡೀತೀವಿ ಅದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ ಅಂತ ಹೇಳ್ತಾ ಇವತ್ತೊಂದು ದಿನ ಮಿಕ್ಕಿದ್ದನ್ನು ನನ್ನ ತಮ್ಮ ಮಾತಾಡ್ತಾನೆ. ಓಕೆ, thank you, ಧನ್ಯವಾದ.
ಇವಾಗ ಇಲ್ಲಿಂದ ಹೋಗಿ ನಾವು ಫ್ರೆಶ್ ಅಪ್ ಆಗ್ಬಿಟ್ಟು ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡಬೇಕು. ये अभी मेरा भाई का है वो ಇದು ಬಡ बोलता है ಏನು ದಪ್ಪ ಇರೋದಕ್ಕೆ नहीं छोड़ो. ಎಷ್ಟೊತ್ತು ಗೊತ್ತಾ? ಆಮೇಲೆ ನೀವು ಒಂದು.
ಮಾಡಿದ್ರಿ ರೀ, ನಿಮ್ಮಲ್ಲಿ ನಮ್ಮನ್ನು ಕಳಿಸಿರ್ತೀರಲ್ಲ, ಅದು ಮಾಹಿತಿ ಬರ್ಕೊಳ್ಳಿಲ್ಲ, ಫೋಟೋ ಮಾತ್ರ ಹಿಡಿದ್ರು. ಆಮೇಲೆ ಬ್ಯಾಲೆನ್ಸ್ ಅನ್ನೋ ಜಾಗದಲ್ಲಿ ದುಡ್ಡು ಕೊಟ್ಟಿದ್ದು ಪೇಡ್ ಅಂತ ಬರ್ಕೊಂಡಿಲ್ಲ.
ಬ್ಯಾಲೆನ್ಸ್ ಅಂತ ಬರ್ತಾರೆ, ದುಡ್ಡು ಕೊಟ್ಟಿದ್ಮೇಲೆ ಅವ್ನು ಬಿಡ್ತಾನ? ಏನಾಗುತ್ತೆ ಗೊತ್ತಾ, ನೀವು ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡಿದ್ರಿ, ತುಂಬಾ ಚೆನ್ನಾಗಿತ್ತು, ಬಟ್ ಅದು ಉಪಯೋಗಕ್ಕೆ ಬರಲಿಲ್ಲ. ಏನಾಗುತ್ತೆ, ನಿಮ್ಮನ್ನ ನಾವು ಯಾರಿಗಾನ ಒಂದು ಫೋನ್ ಮಾಡಿದ್ರೆ ಏ ರಿಟರ್ನ್ ಹೋಗ್ರಪ್ಪ, ಇಂಥ ಒಳ್ಳೆಯವರು ಇದ್ದಾರೆ ಅನ್ಬೇಕು. ಬಿಸ್ನೆಸ್ ಸಾವಿರ ಇರ್ತದೆ, ನಂದು ಬಿಸ್ನೆಸ್ ಇದೆ, ನಿಮ್ದು ಬಿಸ್ನೆಸ್, ಬಟ್ ಜನ 1ರಿಂದ 10 ಜನ ಬರಕ್ಕೆ ಶುರು ಆಗ್ಬೇಕು. ಅಣ್ಣ
ಆಗ ಈಗ ಏನಾಗಿದೆ?
ಏನಾಗಿದೆ ಅಲ್ಲಿ 1 ಅವರ್ 2 ಅವರ್ ಕಾಯುವಂಥ ಪರಿಸ್ಥಿತಿ ನಮ್ಮನ್ನು ತಗೊಂಡೋಗಿದ್ರಿ, ಕಾಸು ಕೊಡೋದು ಕೊಟ್ಬಿಟ್ಟು ಅಂಥದ್ದೇನು ರೀ ಹಣೆ ಬರ ಬಿದ್ದೈತೆ? ಕಾಸು ಕೊಟ್ಟಿಲ್ವೇನ್ರಿ ಫ್ರೀಯಾಗಿ? ಏನಾನ ದರ್ಶನ ಮಾಡ್ಕೊ.
ಆಮೇಲೆ ನನಗೆ
4 Games ಯಾವ್ದು ಆಡಕ್ ಬಿಡಲಿಲ್ಲ ನನಗೆ ಗೊತ್ತಾ?
ಒಂದೇ.
ಅದು ಸಪ್ರೇಟ್ ಆಗಿ 800 ರೂಪಾಯಿ ಕೊಟ್ಟು ಪೇ ಮಾಡಿ ಹೋಗಿದ್ದಾಯ್ತು. ವಾಪಸ್ ರಿಟರ್ನ್ ಮಾಡಿದ್ರು ಒಂದು ಜೊತೆಲಿ ಬರೀ Parachute ಆಡೋದಕ್ಕೆ 800 ರೂಪಾಯಿ ಕೊಡಿ. ಏನು ಗೊತ್ತಾ, ಒಂದು ಮನಸ್ಥಿತಿ ಇರ್ತದೆ, ಮಾಹಿತಿ ಕೊಡೋದ್ರಲ್ಲಿ ಕರೆಕ್ಟಾಗಿ ಕೊಡಿ, ನಿಮಗೆ ಜನ ಹುಡ್ಕೊಂಡ್ ಬರ್ತಾರೆ, ಇಂಥವ್ರು ಒಳ್ಳೆಯವರು ಇದಾರಪ್ಪ ಇವ್ರ ಹತ್ರ ಹೋಗ್ಬೇಕು ಅಂತ ಹೇಳಿ. ಏನಾಗುತ್ತೆ, ನನಗೇನೆ ಬಿಡಪ್ಪ ಅಂದ್ಬಿಟ್ರೆ ನಾನು ಹೋಗ್ಬಿಡ್ತೀನಿ, ನಾನೇ ಬೇಜಾರ್ ಮಕ್ಕಳು ದುಡ್ಡು ಕೊಟ್ಟೆ ಹೋದೆ ಅಂತ ಅಂದ್ಬಿಡ್ತೀವಿ. ರಿಟರ್ನ್ ಬರ್ತಾರಾ? ಸಜೆಷನ್ ಮಾಡೋಕ್ಕಾಗುತ್ತಾ?
बोल रहे हैं इनको एक पैलेसिंग के लिए पैरासिंग वो एक ही करवाया बोल रहा है, दूसरा ऑप्शन नहीं दिया बोल रहा है।
ಬ್ಯಾಲೆನ್ಸ್ ಹಾಂ ಹಾಂ ये दिया ना, ये इधर वो ये पैकेज
हेलो हाँ।
इधर इधर ही बताओ।
क्या बोल रहे?
हाँ इधर है ना।
ಗೈಸ್, Goa ಅಂತ ಸಿಕ್ಕಾಪಟ್ಟೆ SCAM ಗೈಸ್, ಹೆವಿ SCAM, ಭಯಂಕರ SCAM.